ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು 6 months baby development ಯಾವ ಥರ ಇರುತ್ತೆ, ಸೈಜ್ ಆಗಿರ್ಬೋದು, ಅದ್ರ ವೆಯ್ಟ್ ಆಗಿರ್ಬೋದು ಆ್ಯಂಡ್ ಲೆಂತ್ ಆಗಿರ್ಬೋದು, ಆ್ಯಂಡ್ ಪ್ರೆಗ್ನೆಂಟ್ ಲೇಡೀಸ್ ಯಾವ ಥರ ಇರಬೇಕು ಆ್ಯಂಡ್ ಯಾವ ಥರ ಬದಲಾವಣೆಗಳಾಗುತ್ತೆ 6 ಮಂತ್ಸಲ್ಲಿ ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಬಂದ್ಬಿಟ್ಟು 6 ಮಂತ್ಸ್ನ ಸೆಕೆಂಡ್ ಸೆಮಿಸ್ಟರ್ ಅಂತಲೂ ಕರೀತಾರೆ. ವಾರಗಳಲ್ಲಿ ಹೇಳೋದಾದರೆ 22ನೇ ವಾರವನ್ನು 6 ಮಂತ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. 22ನೇ ವಾರದಲ್ಲಿ ಬಂದ್ಬಿಟ್ಟು 430 ಗ್ರಾಮಿಂದ ವೆಯ್ಟು 500 ಗ್ರಾಮ್ವರೆಗೂ ಜಾಸ್ತಿ ಆಗಿರುತ್ತೆ. ಆ್ಯಂಡ್ 23ನೇ ವಾರಕ್ಕೆ 500 ಗ್ರಾಮ್ ಇರುತ್ತೆ. ಆ್ಯಂಡ್ 24ನೇ ವಾರಕ್ಕೆ ಬಂದ್ಬಿಟ್ಟು 600 ಗ್ರಾಮ್ ಆ್ಯಂಡ್ 600 ಗ್ರಾಮ್ ಜಾಸ್ತಿ ಆಗಿರುತ್ತೆ. ಆ್ಯಂಡ್ 100ರಿಂದ 130 ಗ್ರಾಮ್ ಜಾಸ್ತಿ ಆಗ್ತಾ ಹೋಗುತ್ತೆ. 26ನೇ ವಾರಕ್ಕೆ ಬಂದ್ಬಿಟ್ಟು 760 ಗ್ರಾಮಿಂದ 800 ಗ್ರಾಮ್ವರೆಗೂ ಜಾಸ್ತಿ ಆಗಿರುತ್ತೆ ಪಾಪು ವೆಯ್ಟ್ ಬಂದ್ಬಿಟ್ಟು. ಆ್ಯಂಡ್ ವೇರಿಯೇಷನ್ಸ್ ಆಗ್ತಿರುತ್ತೆ, ಎಲ್ಲದು ಸೇಮ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಊಟ ಚೆನ್ನಾಗಿ ಮಾಡ್ಬೋದು, ಕೆಲವರು ಮಾಡ್ದಲೇ ಇರ್ಬೋದು, ಅದರಿಂದ ಪ್ರಾಬ್ಲಮ್ಸ್ ಆಗಿ ವೆಯ್ಟ್ ವೇರಿಯೇಷನ್ಸ್ ಬರುತ್ತೆ ಪಾಪುದು. ಆ್ಯಂಡ್ ಲೆಂತ್ ಬಂದ್ಬಿಟ್ಟು 6 ಮಂತ್ಸಲ್ಲಿ ಪಾಪುದು 27.8 ಸೆಂಟಿಮೀಟರ್ ಇರುತ್ತೆ. ಆ್ಯಂಡ್ 26ನೇ ವಾರಕ್ಕೆ ಬಂದ್ಬಿಟ್ಟು ನಿಮ್ಮ ಅದು ವೇರಿಯೇಷನ್ಸ್ ನೋಡಿಬಿಟ್ಟು 36.6 ಸೆಂಟಿಮೀಟರ್ ಇರುತ್ತೆ. ಹಂಗೆ ನಿಮಗೆ ಗೊತ್ತಾಗ್ಬಿಡುತ್ತೆ. 5 ಮಂತ್ಸ್ ಸ್ಕ್ಯಾನಿಂಗಲ್ಲಿ ಅನಾಮಲಿ ಸ್ಕ್ಯಾನ್ಸ್ ಅಂತ ಮಾಡ್ತಾರೆ. ಅನಾಮಲಿ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ ಪಾಪುದು ಹೈಟ್ ಎಷ್ಟಿದೆ, ಎರಡು ಸೇಮ್ ಇದೆಯಾ, ಕಾಲು ಎಷ್ಟು ಎಲ್ಲ ಹೈಟ್ ಎಲ್ಲ ಫುಲ್ಲು ನಿಮಗೆ ಪಾಪು ಬೆಳವಣಿಗೆ ಎಲ್ಲ ಅನಾಮಲಿ ಸ್ಕ್ಯಾನಲ್ಲಿ ಪ್ರತಿಯೊಂದು ನೀವು ತಿಳ್ಕೊಬೋದು 5 ಮಂತ್ಸ್ ಸ್ಕ್ಯಾನಲ್ಲಿ. ಆ್ಯಂಡ್ ಬೆಳವಣಿಗೆ ಬಂದ್ಬಿಟ್ಟು ಪಾಪುದು ಫಿಂಗರ್ ಪ್ರಿಂಟ್ ಡೆವಲಪ್ಮೆಂಟ್ ಚೆನ್ನಾಗಾಗಿರುತ್ತೆ. ಆ್ಯಂಡ್ ಸೌಂಡ್ಸ್ ಎಲ್ಲ ಚೆನ್ನಾಗಿ ಕೇಳಿಸ್ತಿರುತ್ತೆ. ಆ್ಯಂಡ್ ಹ್ಯಾಂಡ್ ಮೂಮೆಂಟ್ಸ್ ಇರ್ಬೋದು, ಆ್ಯಂಡ್ ಲಂಗ್ಸ್ ಫುಲ್ ಬೆಳವಣಿಗೆ ಚೆನ್ನಾಗಾಗಿರುತ್ತೆ. ಆ್ಯಂಡ್ ಸ್ಕಿನ್ ಡೆವಲಪ್ಮೆಂಟ್ ಚೆನ್ನಾಗಾಗಿರುತ್ತೆ. ಆ್ಯಂಡ್ ಆರ್ಗನ್ಸ್ ಎಲ್ಲ ಬೆಳವಣಿಗೆ ಚೆನ್ನಾಗಾಗಿರ್ಬೋದು. ಆ್ಯಂಡ್ ಫುಲ್ ವೆಯ್ಟ್ ಗೇಯ್ನ್ ಆಗ್ತಾ ಹೋಗುತ್ತೆ ದಿನದಿಂದ ದಿನಕ್ಕೆ 6 ಮಂತ್ಸ್ ಆದಮೇಲೆ ನಿಮ್ಮದು. ಮೊದಲನೇದಾಗಿ 5 ಮಂತ್ಸ್ ತನಕ ಅಷ್ಟಿರಲ್ಲ ನಿಮಗೆ, 6 ಮಂತ್ಸಿಂದ ವೆಯ್ಟ್ ಗೇಯ್ನ್ ಆಗ್ತಾ ಹೋಗುತ್ತೆ ಪಾಪುದು. ಆಮೇಲೆ ಕಣ್ಣಿನ ರೆಪ್ಪೆಗಳು ಚೆನ್ನಾಗಿ ಬೆಳವಣಿಗೆ ಆಗಿರ್ಬೋದು, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಜನನಾಂಗದ ಸಿಸ್ಟಮ್ ಬೆಳವಣಿಗೆ ಆಗ್ತಾ ಇರುತ್ತೆ, ಚೆನ್ನಾಗಿ ಬೆಳವಣಿಗೆ ಆಗಿರುತ್ತೆ ಆಲ್ರೆಡಿ 6 ಮಂತ್ಸಲ್ಲಿ. ಆ್ಯಂಡ್ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗಿರುತ್ತೆ, ಆರ್ಗನ್ಸ್ಗಳೆಲ್ಲ ಬೆಳವಣಿಗೆ ಚೆನ್ನಾಗಾಗಿರುತ್ತೆ. ಇದರಿಂದ ತಾಯಿಗೆ ಕಾಲು ನೋವು ಬರ್ಬೋದು, ಪಾಪು ವೆಯ್ಟ್ ಜಾಸ್ತಿ ಆಗ್ತಿರೋದ್ರಿಂದ. ಆ್ಯಂಡು ಬ್ಯಾಕ್ ಪೈನ್ ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. ಆ್ಯಂಡ್ ಈ ಊತನೂ ಬರುತ್ತೆ ಕಾಲಿಂದು, ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ. ಅದರಿಂದ ಪಾಪು ವೆಯ್ಟ್ ಜಾಸ್ತಿ ಆಗ್ತಿರೋದ್ರಿಂದ ನಿಮ್ಮ ವೆಯ್ಟು ಪಾಪು ವೆಯ್ಟು ಎರಡೂ ಸೇರಿ ಕಾಲ ಮೇಲೆ ಬೀಳೋದ್ರಿಂದ ನಿಮ್ಮದು ಕಾಲು ಊತ ಬರುತ್ತೆ. ಅದಕ್ಕೆ ನೀವು ಒಂದು ಬಕೆಟಲ್ಲಿ ನೀರು ತೊಗೊಂಡು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಅದರಲ್ಲಿ.
ನಿಮಗೆ ಈ ಟೈಮಲ್ಲಿ ಯಾವ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅಂದರೆ ಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಕಾಲಿನ ಮೇಲೆ ಪ್ರೆಷರ್ ಜಾಸ್ತಿ ಬೀಳೋದ್ರಿಂದ, ವೆಯ್ಟ್ ಜಾಸ್ತಿ ಬೀಳೋದ್ರಿಂದ ನಿಮ್ಮ ಕಾಲು ತುಂಬ ಊತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದೂರ ನಡೆದ್ರೇ ಕಾಲು ನೋವು ಬರೋದಿರ್ಬೋದು, ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗ್ದಲೇ ಇರ್ಬೋದು ಈ ಟೈಮಲ್ಲಿ. ಆ್ಯಂಡ್ ಬ್ಯಾಕ್ ಪೈನ್ ತುಂಬ ಬರುತ್ತೆ ಈ ಟೈಮಲ್ಲಿ. ಯಾಕೆ ಅಂದರೆ ನೀವೇನು ತಿಂದ್ರೂ ಪಾಪುಗೆ ಅದರಲ್ಲಿ ಅರ್ಧ ಹೋಗ್ತಿರೋದ್ರಿಂದ ನಿಮಗೆ ವಿಟಮಿನ್ ಕೊರತೆ ಆಗ್ಬೋದು, ವೈಟಮಿನ್ ಕೊರತೆ ಆಗಿರ್ಬೋದು. ಹಾಗೆಯೇ ಐರನ್ ಕೊರತೆ ಆಗಿರ್ಬೋದು, ಈ ಥರ ಪ್ರಾಬ್ಲಮ್ಸ್ಗಳಾಗುತ್ತೆ. ಅದಕ್ಕೆ ಚೆನ್ನಾಗಿ ಊಟ ಮಾಡಿ, ಪ್ರೋಟೀನ್ ಇರೋ ಆಹಾರಗಳನ್ನ ಜಾಸ್ತಿ ತೊಗೊಳ್ಳಿ ಈ ಟೈಮಲ್ಲಿ. ಆಮೇಲೆ ನೀವು ಸೂರ್ಯನ ಬೆಳಕು, ವೈಟಮಿನ್ ಡಿ ಅಂದರೆ ಸೂರ್ಯ.
ಅಂದರೆ ಸೂರ್ಯನ ಬೆಳಕಲ್ಲಿ ಹೋಗಿ, ಬೆಳಗಿನ ಬೆಳಕಲ್ಲಿ ನಿಂತ್ಕೊಂಡು ವಾಕಿಂಗ್ ಮಾಡೋದಿರ್ಬೋದು, ಬೆಳಗ್ಗೆ ಟೈಮ್ ಯೋಗ ಮಾಡೋದಿರ್ಬೋದು, ಧ್ಯಾನ ಮಾಡೋದಿರ್ಬೋದು, ಅದರಿಂದ ತುಂಬ ಉಪಯೋಗ ಆಗುತ್ತೆ. ವೈಟಮಿನ್ ಡಿ ಸಿಗುತ್ತೆ ಅದರಿಂದ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.